ಕರ್ನಾಟಕದ ಸಮಸ್ತ ಜನತೆಗೆ ಒಡನಾಡಿಯ ಪರವಾಗಿ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದಲ್ಲಿದ್ದಂತಹ ನಮ್ಮೆಲ್ಲರ ಸೌಜನ್ಯ ಎಂಬ ಹೆಣ್ಣುಮಗಳು ಇಂದಿಗೆ ತೀರ್ಕೊಂಡು, ಅಂದರೆ ಅತ್ಯಾಚಾರಕ್ಕೊಳಪಟ್ಟು ಬರ್ಬರವಾಗಿ ಕೊಲೆಯಾಗಿ ಸುಮಾರು 11 ವರ್ಷಗಳು ಕಳೆದಿದ್ದಾವೆ. ಇದು 12ನೇ ವರ್ಷ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಸಂಘಟನೆಗಳು, ಎಲ್ಲ ಜನರು ಬಹಳಷ್ಟು ದೊಡ್ಡ ಧ್ವನಿಯನ್ನು ಆಕೆಗೆ ನ್ಯಾಯ ಸಿಗಲೇಬೇಕು ಎನ್ನುವ ನಿಟ್ಟಿನಲ್ಲಿ ಹೊರಡಿಸಿದ್ದಾರೆ. ಅದು ನಾವೆಲ್ಲರೂ ಕೂಡ ಬಹಳ ಸಂತೋಷದಿಂದ ಒಪ್ಕೊಳ್ಬೇಕಾದಂತಹ ಒಂದು ದೊಡ್ಡ ಗಟ್ಟಿ ಧ್ವನಿ. ಈ ಧ್ವನಿಯಲ್ಲಿ ನಮ್ಮ ಸಂವಿಧಾನ ಅಡಗಿದೆ. ಈ ಧ್ವನಿಯಲ್ಲಿ ನಮ್ಮ ನೆಲದ ಅಷ್ಟೂ ಧರ್ಮಗಳ, ಧರ್ಮಗ್ರಂಥಗಳ ಸಾರ ಅಡಗಿದೆ. ಮಾನವೀಯತೆಗೋಸ್ಕರ ಎಲ್ಲ ಧರ್ಮಗಳೂ ಕೂಡ ಒಟ್ಟಾಗಿ, ಎಲ್ಲ ಸಿದ್ಧಾಂತಗಳು ಒಟ್ಟಾಗಿ ಒಂದು ಗಟ್ಟಿಯಾದಂತಹ ಧ್ವನಿಯನ್ನು ಹೊರಡಿಸಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ಈ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಸೌಜನ್ಯಳನ್ನು ನಮ್ಮ ಮನೆಯ ಮಗಳು, ನನ್ನ ಮಗಳು ಅಂತ ಹೆಮ್ಮೆಯಿಂದ ನಾವು ಹೇಳ್ತಾ ಬಂದಿದ್ದೇವೆ. ನಮ್ಮ ಮನೆಯ ಮಗಳು ಎಂಬುದನ್ನು ನಾವು ಇವತ್ತು ಒಂದು ಘೋಷವಾಕ್ಯವಾಗಿ ಉಪಯೋಗಿಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಸೌಜನ್ಯಳ ಪರವಾದಂತಹ ಹೋರಾಟ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದೆ ಅಂದರೆ ತಪ್ಪಾಗಲಾರದು. ಈ ಹಂತದಲ್ಲಿ ನಾವೆಲ್ಲರೂ ಕೂಡ ಈ ಹೋರಾಟದ ರಥವನ್ನು ಮತ್ತಷ್ಟು ಶಕ್ತಿಯುತವಾಗಿ, ಅಂದರೆ ಒಂದು ಸಾತ್ವಿಕ ಶಕ್ತಿಯೊಡನೆ ನಾವು ಎಳೆಯಬೇಕಾದಂತಹ ಜವಾಬ್ದಾರಿ ನಮ್ಮೆಲ್ಲರ ಹೆಗಲ ಮೇಲಿದೆ. ಈ ನಿಟ್ಟಿನಲ್ಲಿ ನಾವು ಒಂದಷ್ಟು ಹೊಸ ಹೊಸ ವಿಚಾರಗಳನ್ನು ಪ್ರತಿದಿನ ಸೌಜನ್ಯಳಿಗೋಸ್ಕರ ನಾವು ಏನು ಮಾಡ್ಬೋದು, ಸೌಜನ್ಯಳಿಗೆ ನ್ಯಾಯ ಸಿಗಬೇಕಾಗಿರುವಂಥದ್ದು ನಮ್ಮೆಲ್ಲರ ಒಂದು ಕರ್ತವ್ಯ, ಕೊಡಿಸಬೇಕಾದಂಥದ್ದು. ಈ ನಿಟ್ಟಿನಲ್ಲಿ ಸರ್ಕಾರದ ಎದೆಗೆ, ಕಿವಿಗೆ, ಕಣ್ಣಿಗೆ ನಿಟ್ಟುವ, ತಲುಪುವ ರೀತಿಯಲ್ಲಿ ನಾವು ಕೆಲವೊಂದು ಕಾರ್ಯಕ್ರಮಗಳನ್ನು ಹಾಕೋಬೇಕಾಗ್ತದೆ.
ಬಹಳ ನೋವಿನ ಸಂಗತಿಯೇ ಇದು. ಪ್ರತಿನಿತ್ಯ ತೀರು ಹೋಗಿರುವ ನಮ್ಮ ಮಗಳನ್ನು ನೆನೆಯುವಂಥದ್ದು ಬಹಳ ನೋವಿನ ಸಂಗತಿ. ಆದರೆ ಒಮ್ಮೆ ಯೋಚನೆ ಮಾಡಬೇಕು, ನಿಜವಾಗಿಯೂ ಕೂಡ ಹೆತ್ತಿರುವಂತಹ ಆ ಹೆತ್ತ ತಾಯಿ, ಸೌಜನ್ಯಳ ನಿಜವಾದ ತಾಯಿ ಎಷ್ಟು ನೋವನ್ನು ಅನುಭವಿಸಿರಬೇಡ, ಎಷ್ಟು ನೋವನ್ನು ಅನುಭವಿಸ್ತಾ ಇರಬೇಡ. ಇದನ್ನು ನಾವು ಒಮ್ಮೆ ಪರ್ಸನಲೈಸ್ ಮಾಡಿಕೊಂಡಾಗ ನಾವು ಮಾಡ್ತಿರುವ ಕೆಲಸ ಏನಕ್ಕೂ ಸಾಕಾಗೋದಿಲ್ಲ ಅಂತ ಅನಿಸುತ್ತೆ. ಆತ್ಮೀಯರೇ, ಇಂತಹ ಒಂದು ಸೂತಕದ ವಾತಾವರಣ ನಮ್ಮ ರಾಜ್ಯದಲ್ಲಿ ಇವತ್ತು ನೆಲೆಸಿದೆ. ಸೌಜನ್ಯ ನೆಪ ಆಗಬೇಕು. ಸೌಜನ್ಯಳಂತ ಅದೆಷ್ಟೋ ಮಕ್ಕಳು ಇವತ್ತು ಪ್ರತಿನಿತ್ಯ ಅತ್ಯಾಚಾರಕ್ಕೊಳಪಟ್ಟು ಸಾಯ್ತಾ ಇದ್ದಾರೆ. ಅವರು ಯಾವುದೇ ಪಂಗಡಕ್ಕೆ ಸೇರಿರಲಿ, ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, ಅವರು ನಮ್ಮ ಮಕ್ಕಳೇ, ಈ ನೆಲದ ಮಕ್ಕಳು, ಈ ಕರುನಾಡ ಮಕ್ಕಳು. ನಮ್ಮ ಮಕ್ಕಳೇ ಆಗಿದ್ದಿದ್ದರೆ ನಾವು ಎಷ್ಟು ಪರಿತಪಿಸ್ತಾ ಇದ್ವಿ. ನಮ್ಮ ಸ್ವಂತ ಮಕ್ಕಳಿಗೆ ತೊಂದರೆಗಳಾದರೆ ನಾವು ಅದೆಷ್ಟು ನೋವನ್ನು ಅನುಭವಿಸ್ತಾ ಇರ್ತೇವೆ. ಅದೇ ರೀತಿಯಲ್ಲಿ ಮತ್ತೊಂದು ಮಗು ಕೂಡ, ಆ ಮಗುವಿಗೆ ನ್ಯಾಯವನ್ನು ಕೊಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಬೇಕು. ಆ ಒಂದು ದಾರಿಯಲ್ಲಿ ನಮ್ಮ ಕಾರ್ಯಕ್ರಮಗಳು ಸಾತ್ವಿಕವಾಗಿ, ನೈತಿಕವಾಗಿ, ನ್ಯಾಯಪರವಾಗಿ ನಡೆಸಬೇಕಾಗಿದೆ. ಅದಕ್ಕೆ ಸಿಗಬೇಕಾದಂತಹ ಮಹತ್ವ ಸಿಗುವವರೆಗೂ ನಾವು ಅನೇಕ ಕಾರ್ಯಕ್ರಮಗಳನ್ನು ಪ್ರಗತಿಪರವಾಗಿ, ಸೃಜನಶೀಲವಾಗಿ ಆಗ್ತಾನೆ ಬರಬೇಕು. ಇದರಲ್ಲಿ ತಪ್ಪೇನಿಲ್ಲ. ನ್ಯಾಯವನ್ನು ಒದಗಿಸುವುದಷ್ಟೇ ನಮ್ಮ ಒಂದು ಹಿತಾಸಕ್ತಿ ಇರುವಂಥದ್ದು. ನಮ್ಮ ಹಿತಾಸಕ್ತಿ ಈ ಒಂದು ವಿಚಾರ ತಿಳುವಳಿಕೆ ಇರುವಂತಹ ನ್ಯಾಯಪೀಠಕ್ಕೆ ತಲುಪಬೇಕು. ತಲುಪುವ ರೀತಿಯಲ್ಲಿ, ತಲುಪುವ ಮಾರ್ಗಗಳು ಕೂಡ ಶುದ್ಧವಾಗಿರಲಿ ಅನ್ನುವಂಥದ್ದು ನನ್ನ ಒಂದು ಭಿನ್ನ. ಈ ನಿಟ್ಟಿನಲ್ಲಿ ಹಿಂದೂಗಳಾಗ್ಬೋದು, ಮುಸಲ್ಮಾನರಾಗ್ಬೋದು, ಜೈನರಾಗ್ಬೋದು, ಕ್ರೈಸ್ತರಾಗ್ಬೋದು, ಇನ್ನು ಯಾವುದೇ ಧರ್ಮಗಳು, ಇನ್ಯಾವುದೇ ಪಂಗಡಗಳಾಗಿರ್ಬೋದು, ಅವರೆಲ್ಲರೂ ಕೂಡ ಅವರವರ ದೇವರನ್ನು ಪ್ರಾರ್ಥಿಸಬೇಕಾದರೂ ಕೂಡ ಸೌಜನ್ಯಗಳನ್ನು ನೆನಪಿಸಿಕೊಳ್ಳುವಂಥದ್ದು ಬಹಳ ಮುಖ್ಯ, ಬಹಳ ಮುಖ್ಯ. ನಮ್ಮ ಮನೆಯ ಮಗಳೇ ಆ ರೀತಿಯಾದಂತಹ ಒಂದು ಅಂತ್ಯಕ್ಕೆ ಒಳಪಟ್ಟಿದ್ದರೆ ನಾವು ಅದೆಷ್ಟು ಯೋಚನೆಗಳನ್ನ ಮಾಡ್ತಾ ಇದ್ದೀವಿ. ದೇವರೇ, ಅವಳಿಗೆ ನ್ಯಾಯ ಕೊಡಿಸು ಅನ್ನುವಂಥದ್ದನ್ನು ನಾವು ಪ್ರತಿನಿತ್ಯ ಮೊರೆ ಇಡ್ತಾ ಇದ್ವಿ, ಪೂಜೆಗಳನ್ನು ಸಲ್ಲಿಸ್ತಾ ಇದ್ವಿ, ಹರಕೆ ಹೊತ್ಕೊಳ್ತಾ ಇದ್ವಿ, ಹೋಮ ಹವನಗಳನ್ನು ನಡೆಸ್ತಾ ಇದ್ವಿ. ಕ್ರೈಸ್ತರಾದರೂ ಅಷ್ಟೇನೆ, ಉದಾಹರಣೆಗೆ ಕ್ರೈಸ್ತರು ಬಹಳ ಸಂಭ್ರಮದಿಂದ ಆಚರಿಸುವಂತಹ ಕ್ರಿಸ್ಮಸ್ ಹಬ್ಬ, ಕ್ರಿಸ್ತ ಜಯಂತಿ ಮುಂದೆ ಬರ್ತಾ ಇದೆ. ನಾವೇನು ಮಾಡ್ಬೋದು? ಆ ಜಯಂತಿಯ ಸಂಭ್ರಮ ತಾರಕಕ್ಕೆ ಇರುತ್ತೆ. ಯಾಕೆ ಅಂತಂದರೆ ಅದೊಂದು ಸಡಗರದ ಆಚರಣೆ. ಕ್ರೈಸ್ತ ಯಾರು ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕು. ಕ್ರೈಸ್ತ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಈ ನೆಲದಲ್ಲಿ ಜನಿಸಿ ಸಾಮಾನ್ಯರ ನೋವಿಗೆ ಸ್ಪಂದಿಸ್ತಾ, ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಬದುಕ್ತಾ, ಅವರ ನೋವು, ಅವರ ರೋಗ, ಅವರನ್ನು ಕಾಡುತ್ತಿದ್ದಂತಹ ಪಿಡುಗುಗಳಿಗೆ ಉತ್ತರವನ್ನು ಹುಡುಕುತ್ತಾ ಅವರಿಗೋಸ್ಕರ ಶಿಲುಬೆಯನ್ನು ಏರಿಸಲ್ಪಟ್ಟಂತಹ ಒಬ್ಬ ವ್ಯಕ್ತಿ, ಸಹಸ್ರಮಾನಕ್ಕೆ ಒಬ್ಬ ಕ್ರೈಸ್ತ. ಆತನ ಆ ಸಲುವಾಗಿ, ಆ ನೋವಿನ ಸಲುವಾಗಿ, ಆ ಉಪಶಮನದ ಸಲುವಾಗಿ ಆತನನ್ನು ಇಡೀ ಪ್ರಪಂಚ ನೆನೆಸ್ಕೊಳ್ಳುತ್ತೆ. ಆತನ ಕಾಲದ ನಂತರ ಆತನ ಹೆಸರಿನಲ್ಲಿ ಒಂದು ಧರ್ಮವೇ ಹುಟ್ಟುಕೊಳ್ಳುತ್ತೆ. ಹಾಗಾಗಿ ಅವರ ಹುಟ್ಟುಹಬ್ಬದ, ಕ್ರೈಸ್ತ ಜನ್ಮಿಸಿದ ದಿನ ನಾವು ತುಂಬ ಸಡಗರವನ್ನು ಪಡ್ತೇವೆ. ಯಾಕೆಂತಂದರೆ ಈ ರೀತಿಯ ಒಬ್ಬ ಮನುಷ್ಯ ದೇವತಾ ಮನುಷ್ಯನಾಗಿ ಮನುಕುಲಕ್ಕೋಸ್ಕರ ಬಂದಿದ್ದ ಅನ್ನುವುದನ್ನು ನೆನಪಿಸ್ಕೊಳ್ಳೋಕ್ಕೋಸ್ಕರ ನಾವು ಮಾಡ್ತೇವೆ. ಆದರೆ ಕ್ರೈಸ್ತ ಬಂದಿರುವಂಥದ್ದು, ಯೇಸು ಕ್ರಿಸ್ತ ಈ ನೆಲದಲ್ಲಿ ಬಂದಿರುವಂಥದ್ದು ಒಂದು ಹೋರಾಟದ ನಿಮಿತ್ತ, ಒಂದು ಉಪಶಮನಕ್ಕೋಸ್ಕರ, ತುಳಿತಕ್ಕೊಳಪಟ್ಟಂತಹ ಜನರ ಒಂದು ಉಪಶಮನಕ್ಕೋಸ್ಕರ, ಅವರನ್ನು ಶೋಷಣೆಯಿಂದ ಮೇಲೆ ಕೆತ್ತಲಿಕ್ಕೋಸ್ಕರ ಈ ರೀತಿಯಾಗಿ ನಾವು ನೋಡಬೇಕಾಗಿದೆ. ಅವರನ್ನು ನಾವು ನೆನಪಿಸ್ಕೊಳ್ಳೋದಾದರೆ ಕೇವಲ ಭೋಜನಗಳನ್ನು ಇಟ್ಕೊಂಡು, ಮದ್ಯವನ್ನು ಇಟ್ಕೊಂಡು ಅಷ್ಟೇ ಅಲ್ಲ. ಅವರನ್ನು ನಾವು ನೆನಪಿಸ್ಕೊಳ್ಬೇಕಾದ್ರೆ ನೊಂದವರನ್ನು ನಾವು ನೆನಪಿಸ್ಕೊಳ್ಬೇಕಾಗತ್ತೆ. ಯಾರಿಗೆ ನ್ಯಾಯ ಸಿಗಲಿಲ್ವೋ, ಯಾರಿಗೆ ಬಟ್ಟೆ ಸಿಗಲಿಲ್ವೋ, ಯಾರಿಗೆ ಆಹಾರ ಸಿಗಲಿಲ್ವೋ, ಯಾರಿಗೆ ವಸತಿ ಸಿಗಲಿಲ್ವೋ ಅವರೆಲ್ಲರನ್ನೂ ಕೂಡ ನಾವು ನೆನಪಿಸ್ಕೊಳ್ಳುವಂಥ ಕೆಲಸ ಇಂತಹ ಸಡಗರದ ದಿನಗಳು ನಡೀಬೇಕು. ಕೇವಲ ಅದ್ಧೂರಿಯಾಗಿ ಕ್ರಿಸ್ತ ಜಯಂತಿಯನ್ನು ಮಾಡಿಬಿಟ್ರೆ ನಾವು ಎಲ್ಲೂ ಸಲ್ಲೋದಿಲ್ಲ ಗೆಳೆಯರೆ. ಹಾಗಾಗಿ ಒಂದು ಸಣ್ಣ ಭಿನ್ನಹ, ಒಂದು ಸಣ್ಣ ಮನವಿ ಅಂತ ಅಂದ್ಕೊಳ್ಳಿ. ಇಂತಹ ಸಂದರ್ಭದಲ್ಲಿ ಕ್ರೈಸ್ತ ಬಾಂಧವರು ಸೌಜನ್ಯಳನ್ನು ನೆನಪಿಸಿಕೊಳ್ಳುವಂಥದ್ದು ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಸೌಜನ್ಯಳಿಗೆ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಒಂದು ಸಣ್ಣ ಕೋರಿಕೆಯನ್ನು, ಒಂದು ಬಿನ್ನಹವನ್ನು, ಒಂದು ಪ್ರಾರ್ಥನೆಯನ್ನು ನಾವು ಇಡುವಂಥದ್ದು ಬಹಳ ಮುಖ್ಯವಾಗುತ್ತೆ. ನಾವು ಸೌಜನ್ಯಳ ಜೊತೆ ಇದ್ದೇವೆ ಅನ್ನುವಂಥದ್ದನ್ನ ವ್ಯಕ್ತಿಗತವಾಗಿ, ವೈಯಕ್ತಿಕವಾಗಿ ನಾವು ತೋರಿಸ್ಕೋಬೇಕಾಗತ್ತೆ. ನ್ಯಾಯದ ಪರವಾಗಿದ್ದೇವೆ ಅನ್ನುವಂಥದ್ದು, ಇದು ಯಾರ ವಿರುದ್ಧ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ನ್ಯಾಯ ಪರವಾಗಿ ನಾವು ಇದ್ದೇವೆ ಅನ್ನುವಂಥ ಒಂದು ಹೆಜ್ಜೆಯನ್ನ ನಾವು ಮುಂದಿಟ್ಟಿದ್ದೇ ಆದರೆ ಕ್ರೈಸ್ತ ಜಯಂತಿಗೆ, ಕ್ರಿಸ್ತ ಜಯಂತಿಗೆ, ಕ್ರಿಸ್ಮಸ್ ಹಬ್ಬಕ್ಕೆ ನಿಜಕ್ಕೂ ಕೂಡ ಒಂದು ಅರ್ಥ ಬರುತ್ತೆ, ಘನತೆ ಹೆಚ್ಚುತ್ತೆ. ಇದು ಕ್ರೈಸ್ತರಿಗೆ ಮಾತ್ರ ಸೀಮಿತವಾಗಬಾರ್ದು. ಹಿಂದೂಗಳಾದರೂ ಸಂಕ್ರಾಂತಿ ಬಂದರು ಸಂಕ್ರಾಂತಿಯೂ ಕೂಡ ನಮಗೆ ಸೌಜನ್ಯ ಸಂಕ್ರಾಂತಿ ಆಗಬೇಕಾಗುತ್ತೆ. ಎಲ್ಲಿಯವರೆಗೆ ನ್ಯಾಯ ಸಿಗುತ್ತೋ, ಎಲ್ಲಿಯವರೆಗೆ ನ್ಯಾಯ ಸಿಗೋದಿಲ್ಲ, ಅಲ್ಲಿಯವರೆಗೆ ನಮ್ಮ ಹಬ್ಬ ಹರಿದಿನಗಳನ್ನು ಕೂಡ ಸೌಜನ್ಯಳಿಗೆ ಮೀಸಲಾಗಿಟ್ಟು ಸೌಜನ್ಯಳ ಹೆಸರಿನಲ್ಲಿ ನಡೆಸುವಂಥದ್ದು. ಯಾಕೆ ನಮ್ಮನೆಯಲ್ಲಿ ಯಾರಾದರೂ ಈ ರೀತಿಯಾಗಿ ತೊಂದರೆಗೆ ಸಿಕ್ಕಾಕೊಂಡಾಗ ನಾವು ಹಬ್ಬವನ್ನಾದರೂ ಮಾಡ್ತೀವ? ಖಂಡಿತವಾಗ್ಲೂ ಆ ದಿನ ನಮಗೆ ಒಂದು ಕರಾಳ ದಿನವಾಗಿ ಕಾಣುತ್ತೆ. ನಾವು ಅವತ್ತು ಹಬ್ಬವನ್ನು ಆಚರಿಸಲಾರೆವು. ಹಾಗಿರುವಾಗ ಸೌಜನ್ಯ ನಮ್ಮ ಮಗು ಅಂತ ಹೇಳುವಂಥದ್ದು ಬರೀ ಬಾಯಿ ಮಾತಾಗಬಾರ್ದು. ಆ ಮಗುವಿಗೋಸ್ಕರ ನಾವು ಒಂದು ದಿನದ ಹಬ್ಬವನ್ನು ಡೆಡಿಕೇಟ್ ಮಾಡಲಿಕ್ಕೂ ಸಾಧ್ಯವಾಗೋದಿಲ್ವಾ ಅಂತ ನಾವು ಯೋಚನೆ ಮಾಡಿ, ಅಥವಾ ಹಬ್ಬವನ್ನು ಮಾಡುವ ಸಂದರ್ಭದಲ್ಲಿ ನಾವು ಸೌಜನ್ಯಳ ಜೊತೆಗಿದ್ದೇವೆ ಅನ್ನುವಂಥದ್ದನ್ನ ನಾವು ಬಹಿರಂಗವಾಗಿ ತೋರಿಸ್ಕೋಬೇಕಾಗತ್ತೆ. ಖಂಡಿತವಾಗಲೂ ಜಗಜ್ಜಾಹೀರವಾಗಿರುವಂತಹ ವಿಚಾರ, ಸೌಜನ್ಯಳ ಮೇಲೆ ಅತ್ಯಾಚಾರ ನಡೆಸಿರುವಂತಹ ಆರೋಪಿಗಳು, ಸೌಜನ್ಯಳನ್ನ ಕೊಲೆಗೈದಂತಹ ಆರೋಪಿಗಳು ಇನ್ನೂ ನ್ಯಾಯದ ಕಟಕಟೆಗೆ, ನ್ಯಾಯದ ಚೌಕಟ್ಟಿಗೆ ಬರಲಿಲ್ಲ. ಅದೇ ರೀತಿಯಾಗಿ ಸೌಜನ್ಯಳ ವಿಚಾರದಲ್ಲಿ ಅನ್ಯಾಯವಾಗಿ ಆರೋಪಿ ಸ್ಥಾನಕ್ಕೆ ಏರಲ್ಪಟ್ಟಂತಹ ಸಂತೋಷ್ ರಾವ್ 100ಕ್ಕೆ 100ರಷ್ಟು ಅಮಾಯಕ ಅನ್ನುವಂಥ ವಿಚಾರವನ್ನ ಘನ ನ್ಯಾಯಾಲಯ ತನ್ನ ತೀರ್ಪಿನ ಮೂಲಕ ಎತ್ತಿ ಹಿಡಿದಿದೆ. ಹೀಗಿರುವಾಗ ನ್ಯಾಯ ಎಲ್ಲಿದೆ, ನ್ಯಾಯ ನಮ್ಮ ಮಗಳಿಗೆ ಸಿಕ್ಕಿತಾ ಅನ್ನುವಂಥ ವಿಚಾರವನ್ನ ನಾವೆಲ್ಲರೂ 3 ಸಲ 300 ಬಾರಿ ಯೋಚನೆ ಮಾಡಬೇಕಾಗತ್ತೆ. ಯಾರಾದರೂ ಸರಿ, ತಪ್ಪಿತಸ್ಥರು ಖಂಡಿತವಾಗ್ಲೂ ನ್ಯಾಯದ ಮುಂದೆ ಬಂದು ನಿಲ್ಲಬೇಕು ಅನ್ನುವಂಥದ್ದು ನಮ್ಮ ಎದೆಯಲ್ಲಿರಬೇಕಾದಂಥ ವಿಚಾರ. ಇದನ್ನ ನಮ್ಮ ಪ್ರಾರ್ಥನೆಗಳಲ್ಲಿ ಇಡ್ತಾ ಬರಬೇಕು. ನಾವು ನಂಬುವ ದೇವರುಗಳ ಮುಂದೆ ಇಡ್ತಾ ಬರಬೇಕು. ದೇವರೇ, ಸರ್ಕಾರಕ್ಕೆ ಬುದ್ಧಿ ಕೊಡು, ಸರ್ಕಾರಕ್ಕೆ ಬುದ್ಧಿ ಕೊಡು, ಸರ್ಕಾರದ ಮೂಲಕ ಮರುತನಿಖೆಯನ್ನ ಮಾಡಿಸುವಂತ ನಾವು ಅದನ್ನ ಬಹಿರಂಗವಾಗಿ ಇಡ್ತಾ ಬರಬೇಕು. ಕ್ರಿಸ್ತ ಜಯಂತಿಯ ಸಂದರ್ಭದಲ್ಲಿ ಬಲಿಪೂಜೆಗಳು ನಡೆಸ್ತೀರಿ. ಮಾನ್ಯ ಗೌರವಾನ್ವಿತ ಪೂಜ್ಯ ಬಿಷಪ್ ಹಾಗೂ ಧರ್ಮಗುರುಗಳು ಅವರಿಗೂ ನಾನು ಮನವಿ ಮಾಡ್ತಾ ಇರುವಂಥದ್ದು, ಸಮುದಾಯದ ಬಹಿರಂಗ ಬಲಿಪೂಜೆಗಳಲ್ಲಿ ನಮ್ಮ ಮಗಳು ಸೌಜನ್ಯಳನ್ನ ನೆನಪಿಸಿಕೊಳ್ಳುವಂಥದ್ದು ದಯಮಾಡಿ ಮಾಡಿ. ತಾವು ನಿರ್ಮಿಸುವಂತಹ ಕ್ರಿಸ್ತ ಜಯಂತಿಯನ್ನು ಸಾರುವ ಗೋದಲಿಯಲ್ಲಿ ನಮ್ಮ ಸೌಜನ್ಯಳಿಗೆ ಒಂದು ಸ್ಥಾನವನ್ನು ಕೊಡಿ. ಎಲ್ಲರೂ ಸೌಜನ್ಯಗಳನ್ನು ನೋಡುವಂಥದ್ದಾಗಲಿ. ಸೌಜನ್ಯ ಕ್ರಿಸ್ಮಸ್ ಸೌಜನ್ಯಳಿಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದ್ದೇವೆ ಅನ್ನುವಂಥದ್ದನ್ನು ಸಾರ್ತಾ ಬನ್ನಿ. ಪ್ರತಿ ಮನೆಯಲ್ಲಿ ತಾವು ಹಾಕ್ತಿರುವಂಥ, ತಾವು ಸಂತೋಷದಿಂದ ಲಗತ್ತಿಸುವಂಥ ನಕ್ಷತ್ರಗಳ ಜೊತೆಯಲ್ಲಿ ಸೌಜನ್ಯ ನಕ್ಷತ್ರವೂ ಕೂಡ ಮಿನುಗ್ಲಿ. ಅವಳು ನಮ್ಮ ಮನೆಯ ಮಗಳು, ನಮ್ಮೆಲ್ಲರ ಮಗಳು. ಈ ರೀತಿಯ ಚಟುವಟಿಕೆಗಳ ಮೂಲಕ ನಾವು ಬಾಂಧವ್ಯವನ್ನು ಬೆಸಿಬೇಕೆ ಬಿಟ್ಟರೆ ಯಾವುದೋ ಬೇಡದಿರುವ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಶರಣರು, ಸ್ವಾಮೀಜಿಗಳು, ಮೌಲ್ವಿಗಳು, ಧರ್ಮಾಧಿಕಾರಿಗಳು, ಬಿಷಪ್ ಎಲ್ಲರೂ ಒಂದು ವೇದಿಕೆಯಲ್ಲಿ ನಿಂತು ನಾವೆಲ್ಲರೂ ಒಂದು ಅನ್ನೋದಕ್ಕೆ ಯಾವ ಅರ್ಥವೂ ಬರುವುದಿಲ್ಲ. ಸೂತಕದ ಸಂದರ್ಭದಲ್ಲಿ ನೀವು ಪರಸ್ಪರ ಒತ್ತಾಸೆಯಾಗಿ ನಿಲ್ಲುವುದೇ ಆದರೆ ಧರ್ಮಕ್ಕೆ ಒಂದು ಕಳೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದು ನಿಜವಾಗಿಯೂ ಕೂಡ ನಮ್ಮೆಲ್ಲರ ಪಾಲಿಗೆ ಒದಗಿ ಬಂದಿರುವಂತಹ ಒಂದು ಅವಕಾಶ. ಈ ಸಂದರ್ಭದಲ್ಲಿ, ಈ ಸೂತಕದ ಸಂದರ್ಭದಲ್ಲಿ ಸೌಜನ್ಯಳ ಪರವಾಗಿ ಒಂದು ಒಕ್ಕೊರಲಿನ ಒಂದು ಧ್ವನಿಯನ್ನ ಹೊರಡಿಸಲಿಕ್ಕೆ ಎಲ್ಲರಿಗೂ ಅವಕಾಶ ಸಿಗ್ತಾ ಇದೆ. ದಯಮಾಡಿ ನಾವು ಸಂಭ್ರಮದಲ್ಲಿ ಮೈ ಮರೆಯದೆ ಸೌಜನ್ಯಳಂತ ಮಕ್ಕಳನ್ನ ನೆನಪಿಸಿಕೊಳ್ಳುವಂಥದ್ದು, ಅವಳಿಗೆ ನ್ಯಾಯವನ್ನು ದೊರಕಿಸುವ ನಿಟ್ಟಿನಲ್ಲಿ ನಮ್ಮ ಎಲ್ಲ ಚಟುವಟಿಕೆಗಳನ್ನು ನಡೆಸುವಂಥದ್ದು, ಸೌಜನ್ಯಳ ಪಟ, ಸೌಜನ್ಯಳ ಒಂದು ಫೋಟೋವನ್ನ ನಮ್ಮ ಚರ್ಚು, ಮಸೀದಿ, ಗುಡಿಗಳಲ್ಲಿ ಲಗತ್ತಿಸುವಂಥದ್ದು, ಅವಳ ಹೆಸರಿನಲ್ಲಿ ಒಂದು ದೀಪವನ್ನ ಬೆಳಗುವಂಥದ್ದು, ಅವಳ ಹೆಸರಿನಲ್ಲಿ ಒಂದು ಪ್ರಾರ್ಥನೆಯನ್ನ ಸಲ್ಲಿಸುವಂಥದ್ದು, ಅವಳಿಗೋಸ್ಕರ ಹೋರಾಟಕ್ಕೆ ಬನ್ನಿ ಅಂತ ಸಮುದಾಯದ ಜನಕ್ಕೆ ಒಂದು ಕರೆಯನ್ನ ನೀಡುವಂಥದ್ದು, ಇದರಲ್ಲಿ ಯಾವುದೇ ಕೆಟ್ಟತನಗಳಿರುವುದಿಲ್ಲ. ನ್ಯಾಯಪರವಾಗಿ ಒಂದು ಮಗುವಿನ ನ್ಯಾಯಕ್ಕೋಸ್ಕರ ಎಲ್ಲರೂ ಒಟ್ಟಾಗಿ ನಿಲ್ಲಿ ಅನ್ನುವಂಥ ಸಂದೇಶವನ್ನ ಧರ್ಮಾಧಿಕಾರಿಗಳು, ಧರ್ಮಿಷ್ಠರು, ಮೌಲ್ವಿಗಳು, ಶರಣರು, ಸ್ವಾಮೀಜಿಗಳು, ತಿಳುವಳಿಕೆ ಇರುವಂತಹ ಎಲ್ಲರೂ ಕೂಡ ನಾವು ನಮ್ಮ ನಮ್ಮ ಕಟ್ಟುಪಾಡುಗಳ ನಡುವೆಯೇ ಕೆಲಸಗಳನ್ನು ಮಾಡಬಹುದಾಗಿದೆ. ದಯಮಾಡಿ ತಾವು ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ಕೇಕನ್ನು ಕೂಡ ಕಟ್ ಮಾಡಿ ಸಂಭ್ರಮಿಸ್ತೀರಾ, ಕೇಕು ಕೂಡ ಸೌಜನ್ಯಳ ಒಂದು ಫೋಟೋವನ್ನು ಹಾಕ್ಬೋದು, ಯಾಕೆ ಹಾಕ್ಬಾರ್ದು ಹೇಳಿ? ಅದನ್ನ ತಾವು ಬಹಿರಂಗವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯಬಿಡಿ. ನಾವು ಸೌಜನ್ಯಳ ಹೆಸರಿನಲ್ಲಿ ಇವತ್ತು ಕ್ರಿಸ್ಮಸ್ ಮಾಡ್ತಾ ಇದ್ದೇವೆ, ಸೌಜನ್ಯಳ ಫೋಟೋವನ್ನ ಇಟ್ಟು ನಾವು ಗ್ರೀಟಿಂಗ್ ಕಾರ್ಡ್ಗಳನ್ನ ಕಳಿಸ್ತಾ ಇದ್ದೇವೆ, ಸೌಜನ್ಯಳಿಗೆ ನ್ಯಾಯ ಸಿಗಲಿ ಅಂತ ಗ್ರೀಟಿಂಗ್ ಕಾರ್ಡ್ಸ್ಗಳನ್ನ ನಾವು ನ್ಯಾಯಾಧೀಶರಿಗೆ ಕಳಿಸ್ತಾ ಇದ್ದೇವೆ. ಸೌಜನ್ಯಳ ಮಿನುಗುತಾರೆ, ಸೌಜನ್ಯಳ ರೀತಿಯಲ್ಲಿ ಒಂದು ತಾರೆಯನ್ನ ನಮ್ಮ ಮನೆಯಲ್ಲಿ ಲಗತ್ತಿಸ್ತಾ ಇದ್ದೇವೆ. ತಾವು ಕೂಡ ಇದನ್ನ ಅನುಸರಿಸಿ ಅನ್ನುವಂಥ ಸಂದೇಶವನ್ನ ನಿಮ್ಮ ಬಂಧುಗಳಿಗೆ, ಬಾಂಧವರಿಗೆ, ಸಮುದಾಯದವರಿಗೆ ಹಂಚ್ತಾ ಬನ್ನಿ. ಹಾಗೆ ಚರ್ಚ್ಗಳಲ್ಲಿ, ತಮ್ಮ ಮನೆಗಳಲ್ಲಿ ನಾವು ಸೌಜನ್ಯಳಿಗೋಸ್ಕರ ನ್ಯಾಯ ಅಂತ ಹೇಳುವಂತಹ ಈ ಪಟ ಏನಿದೆ, ಇದನ್ನು ಎಷ್ಟು ದೊಡ್ಡದಾಗಿ ನಿಲ್ಲಿಸ್ಬೋದು ಅಷ್ಟು ದೊಡ್ಡದಾಗಿ ನಿಲ್ಲಿಸಿ ಅದರ ಫೋಟೋಗಳನ್ನು ತೆಗೆದು ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ, ಚಾನೆಲ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಬಿಡಿ. ಇದಕ್ಕೆ ತುಂಬ ಶ್ರಮ ತಗುಲುವುದಿಲ್ಲ, ತುಂಬ ಖರ್ಚು ವೆಚ್ಚಗಳು ಇರುವುದಿಲ್ಲ. ಹಾಗಾಗಿ ನಿಮ್ಮಲ್ಲಿ ಒಂದು ನಿವೇದನೆ ಮಾಡ್ತಾ ಇದ್ದೇನೆ. ನಾನಂತೂ ವೈಯಕ್ತಿಕವಾಗಿ ಒಡನಾಡಿಯ ಜೊತೆಯಲ್ಲಿ, ಒಡನಾಡಿಯಲ್ಲಿ ಸೌಜನ್ಯಳ ಕ್ರಿಸ್ಮಸ್ಸನ್ನು ಆಚರಿಸ್ತಾ ಇದ್ದೆ. ಬೇರೆ ಯಾವ ವಿಚಾರವೂ ಇಲ್ಲ. ಸೌಜನ್ಯಳಿಗೆ ನ್ಯಾಯ ಸಿಗಲಿ ಅನ್ನುವಂಥದ್ದು ನಮ್ಮ ಮಕ್ಕಳ ನಿರ್ಮಲ ಮನಸ್ಸಿನಿಂದ ಹೊರಡುವಂತಹ ಒಂದು ಕೂಗಾಗಿರುತ್ತೆ 24, 25 ಡಿಸೆಂಬರ್ನಂದು. ಅದೇ ರೀತಿ ನಮ್ಮಲ್ಲಿರುವಂತಹ ಒಂದು ಹಕ್ಕೊತ್ತಾಯವನ್ನು, ನಮ್ಮೊಳಗೆ ಇರುವಂತಹ ಒಂದು ಧಿಕ್ಕಾರವನ್ನೂ ಕೂಡ ಕ್ರಿಸ್ಮಸ್ ಹಬ್ಬದ ದಿನ ನಾವು ದಾಖಲಿಸ್ತಾ ಬರ್ತೇವೆ. ದಯಮಾಡಿ ಇಂತಹ ಅವಕಾಶವನ್ನು ಕಳ್ಕೊಳ್ಬಾರ್ದು. ನಾವೆಲ್ಲರೂ ಕೂಡ ಒಟ್ಟಾಗಿ ಸೌಜನ್ಯಳಿಗೋಸ್ಕರ ನಿಲ್ಲೋಣ. ಸೌಜನ್ಯಳ ಹೆಸರಿನಲ್ಲಿ ಸೌಜನ್ಯ ಕ್ರಿಸ್ಮಸ್ಸನ್ನು ಆಚರಿಸೋಣ. ಅದೇ ರೀತಿಯಾಗಿ ಸೌಜನ್ಯಳ ಹೆಸರಿನಲ್ಲಿ ಮುಂಬರುವ ಎಲ್ಲ ಆಚರಣೆಗಳನ್ನು ನಾವು ನಡೆಸ್ತಾ ಬರೋಣ. ಸಂಕ್ರಾಂತಿ ಬರ್ತಾ ಇದೆ. ಸಂಕ್ರಾಂತಿ, ಯುಗಾದಿ ಅಥವಾ ಇನ್ನಿತರ ಹಬ್ಬಗಳು ಯಾವುದೇ ಆದರೂ ಕೂಡ, ಯಾವುದೇ ಹಬ್ಬಗಳಲ್ಲೂ ನಾವು ಈ ರೀತಿ ನ್ಯಾಯ ಸಿಗದೆ ಹೊರಟು ಹೋಗಿರುವ ಮಗುವನ್ನ ನೆನಪಿಸುವಂತ ಕೆಲಸವನ್ನ ಮಾಡೋದೇ ಆದರೆ ಮಾನವೀಯ ಧರ್ಮಕ್ಕೆ ನಿಜಕ್ಕೂ ಒಂದು ಘನತೆ ಬರುತ್ತೆ. ಇಲ್ಲದಿದ್ರೆ ಸ್ವಾರ್ಥಭರಿತವಾದಂಥ ಆಚರಣೆಗಳಷ್ಟೇ ಆಗುತ್ತೆ. ನಮ್ಮಲ್ಲಿರುವಂತಹ ದೌಲತ್ತುಗಳನ್ನ, ನಮ್ಮಲ್ಲಿರುವಂತಹ ಒಂದು ಅಂತಸ್ತುಗಳನ್ನ, ಹಣಕಾಸನ್ನ ಪ್ರದರ್ಶನ ಮಾಡಲಿಕ್ಕೆ, ಚಿನ್ನಾಭರಣಗಳನ್ನ, ನಮ್ಮ ವಸ್ತ್ರಗಳನ್ನ ಪ್ರದರ್ಶನಕ್ಕಿಡ್ಲಿಕ್ಕೆ ಹಬ್ಬಗಳು ಸಲ್ಲದು. ನೋವುಂಡವರ ಉಪಶಮನಕ್ಕೋಸ್ಕರ ನಮ್ಮ ಹಬ್ಬಗಳನ್ನ ಮಾಡುವಂಥದ್ದಾಗ್ಲಿ. ಮುಂದೆ ಮುಸಲ್ಮಾನ ಸಮುದಾಯದವರು ಕೂಡ ತಮ್ಮ ಹಬ್ಬಗಳಲ್ಲಿ ಸೌಜನ್ಯಗಳನ್ನ ಕಾಣುವಂಥದ್ದು ಮಾಡಲಿ. ಇವತ್ತು ಸೌಜನ್ಯ ಮುಂದೆ ಎಂದೋ ಯಾವುದೋ ಮಗುವಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವೆಲ್ಲರೂ ಒಂದು ಅನ್ನುವಂಥದ್ದು, ನಮ್ಮೆಲ್ಲರ ಧ್ವನಿ ಒಂದೇ ಆಗಿದೆ ಅನ್ನುವಂಥದ್ದನ್ನ ನಾವು ಹಬ್ಬಗಳ ಮೂಲಕವೂ ಕೂಡ ಹೇಳ್ತಾ ಬಂದ್ರೆ ಖಂಡಿತವಾಗ್ಲೂ ಈ ಒಂದು ವಿಚಾರ ನೀವು ನಂಬುವ ದೇವರುಗಳ ಮೂಲಕ ನಮ್ಮ ಸರ್ಕಾರದ ಕಿವಿಗೆ, ನಮ್ಮ ನ್ಯಾಯಾಲಯದ ಕಿವಿಗೆ ತಲುಪುವಂಥದ್ದಾಗುತ್ತೆ. ಅದರ ಮೂಲಕ ಒಂದು ನ್ಯಾಯ ಸಿಗುವಂಥದ್ದಾಗ್ಲಿ ಅನ್ನುವಂತಹ ಒಂದು ಅಭಿಲಾಷೆಯೊಂದಿಗೆ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ. ನಿಮ್ಮೆಲ್ಲರಿಗೂ ಕ್ರಿಸ್ತ ಜನ್ಮದಿನದ ಶುಭಾಶಯಗಳನ್ನು ಹಾಗೂ ಹೊಸ ವರ್ಷ ಒಳ್ಳೆಯದನ್ನು ಮಾಡಲಿ ಅನ್ನುವಂತಹ ಒಂದು ಹಾರೈಕೆಯನ್ನ ನೀಡ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ನಮಸ್ಕಾರ.